ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಒಂದೊಂದು ಸಾರಿ ಜೀವನ ಅನ್ನೋದು ಯಾವ ಘಟ್ಟದಲ್ಲಿ ತಂದು ನಿಲ್ಲಿಸುತ್ತೆ ಅಂದರೆ ಎಲ್ಲ ದಾರಿಗಳು ಮುಚ್ಚಿವೆ, ಇನ್ನೇನೂ ಉಳಿದಿಲ್ಲ, ಸುತ್ತಲೂ ಕತ್ತಲು, ಯಾರೂ ಕೂಡ ನಮ್ಮ ಜೊತೆಗಿಲ್ಲ, ಇದ್ದವರು ಕೂಡ ಯಾವ ರೀತಿಯ ಸಹಾಯಕ್ಕೂ ಬರ್ತಾ ಇಲ್ಲ. ಆಗ ನಮ್ಮ ನೊಂದ ಮನಸ್ಸಿನಲ್ಲಿ ಒಂದೇ ಒಂದು ಪ್ರಶ್ನೆ ಹೇಳುತ್ತದೆ, ಮುಂದೆ ಏನು? ಇಂತಹ ಸಂದರ್ಭದಲ್ಲೇ ಕೆಲವು ಜನರು ಆತ್ಮವಿಶ್ವಾಸವನ್ನ ಕಳೆದುಕೊಂಡು ಸೋಲೊಪ್ಪಿಕೊಳ್ತಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಕೆಲವರು ಇಂತಹ ಸಮಯದಲ್ಲಿ ಬಾಬಾರವರ ಶರಣದಲ್ಲಿ ಬಂದು ಶರಣಾಗಿ ಸೋಲನ್ನು ಕೂಡ ಗೆಲುವಾಗಿಸಿಕೊಂಡು ಆಶ್ಚರ್ಯಕರವಾದ ಬದಲಾವಣೆಯೊಂದಿಗೆ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯ ದಡವನ್ನು ಸೇರ್ಕೊಂಡಿದ್ದಾರೆ. ಆದರೆ ಅದು ಆ ಗುರುವಿನ ಕರುಣೆ, ದಯೆ, ಪ್ರೇಮದ ಕಡಲಿನ ಆಸರೆ ಸಿಕ್ಕಾಗ ಮಾತ್ರವೇ ಈ ರೀತಿಯ ಚಮತ್ಕಾರ ನಡೆಯೋದು. ಬಾಬಾರವರ ಶರಣದಲ್ಲಿ ಬಂದು ಒಂದು ದೃಢವಾದ ನಂಬಿಕೆಯೊಂದಿಗೆ ಶರಣಾಗಿ, ನೀವೇ ಎಲ್ಲ, ನನಗ್ಯಾವ ದಾರಿಯೂ ಉಳಿದಿಲ್ಲ, ನೀವೇ ನನ್ನ ಕೊನೆಯ ಭರವಸೆಯಾಗಿದ್ದೀರಾ ಎಂದು ಬಂದಿರುವೆ ಎಂದು ಶರಣಾದರೆ ಸಾಕು, ಮುಂದಿನ ದಾರಿ ಹುಡುಕುವ ಅವಶ್ಯಕತೆ ಇರೋದಿಲ್ಲ. ದಾರಿ ತಾನಾಗಿಯೇ ನಮ್ಮನ್ನ ಹುಡುಕಿ ಬರುತ್ತೆ. ಅಂತಹ ಒಂದು ದಾರಿಯ ಹೆಸರೇ ಸಾಯಿ ಸಚ್ಚರಿತ್ರೆ. ಇದು ಕೇವಲ ಅಕ್ಷರಗಳ ಸಂಗ್ರಹವಲ್ಲ, ಅದು ಬಾಬಾರವರ ಜೀವನದ ಜೀವಂತ ಪವಿತ್ರವಾದ ಉಪಸ್ಥಿತಿಯಾಗಿದೆ. ಹಾಗೆ ಇದು ಕಥೆಯಲ್ಲ, ಇದು ಅವರ ಜೊತೆಗಿನ ನೇರವಾದ ಸಂಪರ್ಕದ ಸಂವಾದವಾಗಿದೆ. ಇದೇ ಸಂವಾದವನ್ನ ಶ್ರದ್ಧೆ, ನಿಜವಾದ ಸಂಪೂರ್ಣ ಭಾವದಿಂದ ನಾವು ದಿನನಿತ್ಯ ಮಾಡ್ತಾ ಹೋದ್ರೆ ಚಮತ್ಕಾರ ಖಂಡಿತ ಆಗತ್ತೆ. ಎಷ್ಟೋ ಜನರ ಪರಿವರ್ತನೆಗೆ ಹಾಗೆ ಗೆಲುವಿಗೆ ಕಾರಣವಾಗಿದೆ ಈ ಸಾಯಿ ಸಚ್ಚರಿತ್ರೆ. ಮೌನವಾಗಿಯೇ ಈ ಸಾಯಿ ಸಚ್ಚರಿತ್ರೆ ಪವಾಡ ಮಾಡುತ್ತೆ. ಸಾಯಿ ಸಚ್ಚರಿತ್ರೆ ಓದೋದು ಒಂದು ಯಾತ್ರೆಯಾಗಿದೆ. ಮೌನವಾಗಿ ನಮ್ಮ ಜೊತೆ ಮಾತನಾಡುವ ಕ್ರಿಯೆಯನ್ನ ಶುರು ಮಾಡುತ್ತಾರೆ ಬಾಬಾ ಸಾಯಿ ಸಚ್ಚರಿತ್ರೆಯ ಮೂಲಕ. ನಾವು ದಿನನಿತ್ಯ ಸಾಯಿ ಸಚ್ಚರಿತ್ರೆಯನ್ನ ಪ್ರಾಮಾಣಿಕ ಪ್ರಯತ್ನದ ರೀತಿಯಲ್ಲಿ ಓದ್ತಾ ಹೋದ್ರೆ, ಶ್ರದ್ಧಾ ಭಾವದಿಂದ ಓದುತ್ತಾ ಹೋದರೆ ಇದು ಒಂದು ತಪಸ್ಸಾಗಿ ಪರಿವರ್ತನೆಯಾಗತ್ತೆ. ತಪಸ್ಸಿಗೆ ಖಂಡಿತ ಆ ಗುರುವೇ ಪ್ರತ್ಯಕ್ಷರಾಗಿ ಫಲವನ್ನ ನೀಡ್ತಾರೆ. ಅಂತಹ ಕರುಣಾಮಯಿ, ಅಂತಹ ದಯಾಮಯಿ, ಅಂತಹ ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಬಾಬಾ ಒಂದು ಜೀವಂತ ಚಮತ್ಕಾರವಾಗಿದ್ದಾರೆ. ಅಂದ್ರೆ ಬಾಬಾರವರೇ ಒಂದು ಚಮತ್ಕಾರವಾಗಿದ್ದಾರೆ. ಅವರ ಸಚ್ಚರಿತ್ರೆ ಅದರ ಒಂದು ಉಪಸ್ಥಿತಿಯಾಗಿದೆ. ಅಂದ್ರೆ ಬಾಬಾರವರ ಕೃಪೆ ಅಷ್ಟೇ ಅಲ್ಲ, ಅದು ಒಂದು ಮೌನ ಭಾಷೆಯೂ ಕೂಡ ಆಗಿದೆ. ಮೌನ ಭಾಷೆಯಾಗಿ ಅನುಭವ ಮಾಡಿಸುತ್ತದೆ. ನನ್ನ ಪ್ರಕಾರ ಈ ಅನುಭವಕ್ಕೆ ನಾವು ಚಮತ್ಕಾರ ಅಂತ ಹೇಳ್ತೀವಿ. ಇಂಥ ಎಷ್ಟೋ ಚಮತ್ಕಾರಗಳನ್ನ ಸಾಯಿ ಸಚ್ಚರಿತ್ರೆ ನನ್ನ ಜೀವನದಲ್ಲೂ ಮಾಡಿದೆ, ಅನೇಕರ ಜೀವನದಲ್ಲೂ ಪರಿವರ್ತನೆ ತಂದಿದೆ. ಬಾಬಾರವರ ಕೃಪೆಯಿಂದ ಆಗುವ ಚಮತ್ಕಾರಗಳಿಗೆ ಬಾಬಾರವರು ನಮ್ಮಿಂದ ಬಯಸುವ ಒಂದೇ ಒಂದು ಸೇವೆ ಅಂದ್ರೆ ಅದುವೇ ಒಂದೇ ಒಂದು ಸೇವೆ ಅಂದ್ರೆ ಷರತ್ತೇನಪ್ಪಾ ಅಂದ್ರೆ ಅದು ಶ್ರದ್ಧಾ ಸಬೂರಿ. ಸಾಯಿ ಸಚ್ಚರಿತ್ರೆ ಓದುವುದು ಒಂದು ಯಾತ್ರೆಯಾಗಿದೆ. ಪ್ರತಿದಿನ ಒಂದೊಂದು ಅಧ್ಯಾಯ ಓದಿದ ಹಾಗೆ ಒಂದೊಂದು ಪುಟದಲ್ಲೂ ನಾವು ನಮ್ಮನ್ನ ಕಂಡುಕೊಳ್ತೀವಿ. ಬಾಬಾರವರ ಲೀಲೆಗಳು ಕೇವಲ ಶಿರಡಿಗೆ ಮಾತ್ರ ಮೀಸಲಾಗಿಲ್ಲ, ನಮ್ಮ ಪ್ರತಿಯೊಬ್ಬರ ಜೀವನದಲ್ಲೂ ಅವು ನಡೆಯುತ್ತವೆ. ಬಾಬಾ ಕೇವಲ ಮಂದಿರದಲ್ಲಷ್ಟೇ ವಾಸವಾಗಿಲ್ಲ. ನಿಷ್ಠೆಯಿಂದ, ಶ್ರದ್ಧೆಯಿಂದ, ಶುದ್ಧವಾದ ಭಾವದ ಮನಸ್ಸಿನಿಂದ ಸಾಯಿ ಸಾಯಿ ಎಂದು ಕೂಗಿದ ವಿಶ್ವಾಸದ ಹೃದಯದಲ್ಲೂ ವಾಸವಾಗಿದ್ದಾರೆ. ಬಾಬಾ ಒಂದು ಕಥೆಯಲ್ಲ, ಅವರು ಇಂದಿಗೂ ಕೂಡ ನಡೆದಾಡುತ್ತಿರುವ ಕೃಪೆಯಾಗಿದ್ದಾರೆ. ಸಾಯಿ ಸಚ್ಚರಿತ್ರೆ ಓದುವುದಕ್ಕೆ ಅನೇಕ ರೀತಿಗಳಿವೆ. ಏಳು ದಿನದ ಸಪ್ತಾಹದ ರೂಪದಲ್ಲಿ, ಒಂಬತ್ತು ದಿನ ನವಗ್ರಹ ಪೂಜೆಯ ರೂಪದಲ್ಲಿ, ದಿನನಿತ್ಯ ಒಂದು ಅಧ್ಯಾಯದ ರೂಪದಲ್ಲಿ, ಹಾಗೆ ದಿನನಿತ್ಯ ಒಂದು ಪುಟದ ರೂಪದಲ್ಲಿ, ಐವತ್ನಾಲ್ಕು ದಿನಗಳಲ್ಲಿ, ಹಾಗೆ ಹನ್ನೊಂದು ದಿನದ ಪಾರಾಯಣದ ರೂಪದಲ್ಲಿ, ಇಲ್ಲವೇ ವರ್ಷ ಪೂರ್ತಿ, ಇಲ್ಲವೇ ಹನ್ನೊಂದು ವರ್ಷ, ಈ ರೀತಿಯಾಗಿ, ಇಲ್ಲವೇ ಜೀವನ ಪರ್ಯಂತ ಓದುವ ಸಂಕಲ್ಪ. ಈ ರೀತಿಯಾಗಿ ಸಾಯಿ ಸಚ್ಚರಿತ್ರೆಯನ್ನ ಓದಬೇಕು. ಸಚ್ಚರಿತ್ರೆ ಓದುವ ನಿಯಮಕ್ಕಿಂತ, ಶಬ್ದಕ್ಕಿಂತ ಶುದ್ಧವಾದ ಭಾವನೆ ಮುಖ್ಯವಾಗಿರುತ್ತೆ. ಕೆಲವೊಂದು ಸಾರಿ ಏನಾಗುತ್ತೆ ಅಂದ್ರೆ, ಸ್ನಾನ ಮಾಡೇ ಓದಬೇಕು, ಹಾಗಾಗಿ ಸಾಯಿ ಸಚ್ಚರಿತ್ರೆ ಓದ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಎಷ್ಟೋ ಜನ ಹಿಂದೆ ಸರಿತಾರೆ. ಆದ್ರೆ ಸ್ನಾನ ಮಾಡಿಯೇ ಓದ್ಬೇಕು ಅಂತ ಏನಿಲ್ಲ. ಕೆಲವೊಂದು ಸಾರಿ ನೀವು ಕೈಕಾಲು ಮುಖ ತೊಳೆದು ಕೂಡ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನ ಮಾಡ್ಬೋದು. ಯಾಕಂದ್ರೆ ಇಲ್ಲಿ ಬಾಬಾ ನೋಡೋದು ನಿಮ್ಮ ಶುದ್ಧವಾದ ಒಂದು ಸಮರ್ಪಣಾ ಭಾವವನ್ನ. ದೇಹಕ್ಕಿಂತ ಮನಸ್ಸಿನ ಮಡಿಯನ್ನ ಬಾಬಾ ಗಮನಿಸ್ತಾರೆ. ಹಾಗಾಗಿ ಕೆಲವೊಂದು ಸಾರಿ ಏನಾಗುತ್ತೆ ಅಂದ್ರೆ, ಸಚ್ಚರಿತ್ರೆಯ ಪಾರಾಯಣ ಆಗಿರ್ಬೋದು, ಪೂಜೆಗಳಲ್ಲಾಗಿರ್ಬೋದು, ಅತಿಯಾದ ನಿಯಮಗಳನ್ನು ಅನುಸರಿಸಿದಾಗ ಅದು ನಮಗೆ ಕಷ್ಟ ಅನ್ಸ್ಬಿಡುತ್ತೆ. ಆ ಕಷ್ಟದಿಂದ ನಾವೆಷ್ಟೋ ಸರಿ ಹಿಂದೆ ಸರಿದು ಬಿಡ್ತೀವಿ. ಅಂದ್ರೆ ನಮ್ಮಿಂದ ಏನಾದರೂ ತಪ್ಪಾಗ್ಬಿಟ್ರೆ ಅದರಿಂದ ಶಾಪ ಉಂಟಾಗ್ಬಿಡುತ್ತೆ, ಏನಾದರೂ ತೊಂದರೆ ಆಗ್ಬಿಡುತ್ತೆ ಅಂತೇಳಿ ನಾವು ಹಿಂದೆ ಸರಿತೀವಿ. ಆದರೆ ನನ್ನ ಪ್ರಕಾರ ದೇವರು ಅಂದ್ರೆ, ಪಾರಾಯಣ ಅಂದ್ರೆ ಭಯ ಅಲ್ಲ, ಅದು ಒಂದು ಭಕ್ತಿ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ನನ್ನ ಜೀವನದಲ್ಲೂ ನಾನು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನ ಹದಿನೆಂಟು ವರ್ಷಗಳಿಂದ ಮಾಡ್ತಾ ಇದ್ದೀನಿ. ನಾನು ಹದಿನೆಂಟು ವರ್ಷಗಳಿಂದ ಮಾಡ್ತಾ ಇದ್ದೀನಿ. ನನಗೆ ಯಾವಾಗ ಸಮಯ ಸಿಗುತ್ತೋ, ಅಂದ್ರೆ ನನ್ನ ಮನಸ್ಸು ಯಾವಾಗ ಒಂದು ಶುದ್ಧ ಭಾವದಿಂದ ಕೂಡಿರುತ್ತೋ, ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನ ಮಾಡಬೇಕು ಈ ಸಮಯದಲ್ಲಿ ಅಂತೇಳಿ ಹಂಬಲಿಸುತ್ತೋ, ಅದು ಮಧ್ಯರಾತ್ರಿ ಆಗಿರ್ಲಿ, ನಾನು ಎದ್ದು ಕೈಕಾಲು ಮುಖ ತೊಳೆದು ಓದಿದ್ದೀನಿ. ಯಾಕಂದ್ರೆ ಪ್ರತಿದಿನ ನನಗೆ ಮೂರು ಗಂಟೆಗೆ ಎಚ್ಚರ ಆಗ್ತಾ ಇತ್ತು. ಆ ಸಮಯದಲ್ಲೇ ನಾನು ಕೈಕಾಲು ಮುಖ ತೊಳೆದು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನ ಮಾಡಿದ್ದೀನಿ. ಯಾಕಂದ್ರೆ ಸ್ವಯಂ ಬಾಬಾರವರೇ ನನ್ನನ್ನ ಮುಟ್ಟಿ ಮುಟ್ಟಿ ಎಬ್ಬಿಸಿದ ರೀತಿಯಲ್ಲಿ ನನಗೆ ಅನುಭವ ಆಗಿತ್ತು. ಆ ಅನುಭವದೊಂದಿಗೆ ನಾನು ದಿನನಿತ್ಯ ಎದ್ದು ಸಾಯಿ ಸಚ್ಚರಿತ್ರೆಯನ್ನ ಅವ್ರು ಯಾವ ಸಮಯದಲ್ಲಿ ನನ್ನನ್ನು ಮುಟ್ಟಿ ಎಚ್ಚರಿಸಿದ್ರಲ್ಲ, ಅದೇ ಸಮಯದಲ್ಲಿ ಹದಿನಾರು ದಿನಗಳ ಕಾಲ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನ ಮಾಡಿದ್ದೆ. ಅಷ್ಟರೊಳಗೆ ಆ ಹದಿನಾರು ದಿನದ ಒಳಗೆ ಎಲ್ಲ ನನ್ನ ಗಂಡ ಸಂಪೂರ್ಣವಾದ ಆರೋಗ್ಯದೊಂದಿಗೆ ಚೇತರಿಸಿಕೊಂಡು ನಮ್ಮ ಮನೆಗೆ ಬಂದಿದ್ರು. ಕರೋನಾ ಮುಕ್ತರಾಗಿ ಹೊಸದೊಂದು ಜೀವನದ ಜೊತೆ ನಮ್ಮ ಮನೆಯನ್ನ ಪ್ರವೇಶ ಮಾಡಿದ್ರು. ಅದು ಕೂಡ ನನ್ನ ಬಾಬನ ಜೊತೆ. ಕರೋನಾ ಆದಂಥ ಸಂದರ್ಭದಲ್ಲಿ ನಾ ನಮ್ಮ ಮನೆಯವರಿಗೆ ತುಂಬಾನೇ ಸೀರಿಯಸ್ ಆಗಿ I C you ವಾರ್ಡಲ್ಲಿ ಇಟ್ಟಿದ್ರು. ಅಂತ ಸಂದರ್ಭದಲ್ಲೂ ಕೂಡ ನಾನು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನ ಮಾಡಿ, ಬಾಬಾ ನಿಮ್ ಜೊತೆಗಿದ್ದಾರೆ, ಯಾವುದೇ ಕಾರಣಕ್ಕೂ ನಮ್ಮನ್ನ ಕೈ ಬಿಡೋದಿಲ್ಲ, ಅವರನ್ನೇ ನಂಬಿ ನಾವು ಜೀವಿಸ್ತಾ ಇದ್ದೀವಿ, ಅವರು ನಮ್ಮ ಕೈ ಬಿಟ್ಟ ಕ್ಷಣ ನಾವೆಲ್ಲರೂ ಸೇರಿ ಸತ್ತೋಗ್ಬಿಡೋಣ ಅನ್ನೋ ರೀತಿಲಿ ನಾನು ಬಾಬಾರವರಿಗೆ ಸಮರ್ಪಣೆಯಾಗಿ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನ ಮಾಡಿದ್ದೆ. ಅದೇ ರೀತಿ ಸಾಯಿ ಸಚ್ಚರಿತ್ರೆ ಮತ್ತೆ ಉದಿಯನ ಒಂದು ಶರ್ಟ್ ಅಲ್ಲಿ ಸುತ್ತಿ ನನ್ನ ಸಿಸ್ಟರ್ ಕೈಯಲ್ಲಿ ಕೊಟ್ಟಿದ್ದೆ. ಇದನ್ನ ನಮ್ಮ ಮನೆಯವರಿಗೆ ಕೊಟ್ಬಿಡಿ, ಅವ್ರ ಹತ್ರ ಒಂದೇ ಶರ್ಟ್ ಇದೆ, ಚೇಂಜ್ ಮಾಡ್ಕೊಳ್ತಾರೆ ಅಂತ ಹೇಳಿ. ಆ ಸಮಯದಲ್ಲಿ ಅದನ್ನ ಅವ್ರು ಕೊಟ್ಟಾಗ ನಮ್ಮ ಮನೆಯವರು ಮನೆಯವರು ಕೂಡ ಅಷ್ಟೇ ಶ್ರದ್ಧಾಪೂರ್ವಕವಾಗಿ ಹದಿನಾರು ದಿನಗಳ ಕಾಲ ಆ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನ ಮಾಡಿದ್ರು. ಹಾಗೆ ದಿನನಿತ್ಯ ಅಲ್ಲಿ ಸಿಗುವ ಬಿಸಿ ನೀರಿಗೆ ಈ ಉದಿಯನ್ನ ಬೆರೆಸಿ ಸೇವನೆ ಮಾಡ್ತಾ ಬಂದ್ರು. ಹದಿನಾರು ದಿನದ ಒಳಗೆ ಅವರು ಸಂಪೂರ್ಣವಾಗಿ ಹುಷಾರಾಗಿ ಅದೇ ಬಾಬಾರವರು ಅವರನ್ನ ಮರಳಿ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ರು. ಇದು ನನ್ನ ಅನುಭವವಾಗಿತ್ತು. ಇದು ಇಂತಹ ಎಷ್ಟೋ ದೊಡ್ಡ ದೊಡ್ಡ ಪ್ರಮಾಣದ ಅನುಭವಗಳನ್ನ ಸಾಯಿ ಸಚ್ಚರಿತ್ರೆ ಪಾರಾಯಣ ನನ್ನ ಜೀವನದಲ್ಲಿ ಚಮತ್ಕಾರಗಳನ್ನೇ ಮೂಡಿಸಿದೆ ಸ್ನೇಹಿತರೆ. ಅಂದ್ರೆ ಭಕ್ತಿಯಿಂದ, ಶ್ರದ್ಧೆಯಿಂದ, ಏಕಾಗ್ರತೆಯಿಂದ ಅವರ ಪಾದಗಳಲ್ಲಿ ಸಮರ್ಪಣೆಯಾಗಿ ನಾವು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಬೇಕು. ಭಯದಿಂದ ಬೇಡ, ಭಕ್ತಿಯಿಂದ, ಪ್ರೀತಿಯಿಂದ, ವಿಶ್ವಾಸದಿಂದ ನನ್ನ ಪಾದಗಳಲ್ಲಿ ಶರಣಾಗಿ ನನ್ನ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿ ಅನ್ನೋ ರೀತಿಲಿ ಬಾಬಾ ಯಾವಾಗಲೂ ತನ್ನ ಭಕ್ತರಿಗೆ ಉಪದೇಶವನ್ನು ಮಾಡಿದ್ದಾರೆ. ಬಾಬಾ ಸ್ವಯಂ ನುಡಿದಿದ್ದಾರೆ, ಸಾಯಿ ಸಚ್ಚರಿತ್ರೆಯಲ್ಲಿರುವ ಪ್ರತಿಯೊಂದು ಅಕ್ಷರವೂ ನನ್ನ ಜೀವಂತ ಪ್ರಮಾಣವಾಗಿದೆ ಅಂತೇಳಿ. ಹಾಗೆ ನಾವು ಆಳವಾದ ಒಂದು ಅನುಭವದ ಜೊತೆಗೆ, ಶುದ್ಧವಾದ ಭಕ್ತಿಯ ಭಾವದ ಜೊತೆಗೆ ಪ್ರೇಮದಿಂದ ಆ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಹೋದ ಹಾಗೆ ನಮ್ಮ ಜೀವನ ಒಂದು ಆಳವಾದ ಅನುಭವವನ್ನು ಹೊಂದುತ್ತಾ ಹೋಗುತ್ತೆ. ನಮ್ಮ ನಾವು ಕೂಡ ನಮ್ಮನ್ನೇ ನಾವು ಒಂದು ಜ್ಞಾನದ ರೂಪದಲ್ಲಿ ನೋಡ್ಕೊಳ್ತೀವಿ, ಅಂದರೆ ಜ್ಞಾನಿಯ ರೂಪದಲ್ಲಿ ನೋಡ್ಕೊಳ್ತೀವಿ ಅನ್ನೋ ರೀತಿಲೇ ಆಗುತ್ತೆ. ಯಾಕಂದರೆ ಅಷ್ಟರ ಮಟ್ಟಿಗೆ ಸಂಯಮ, ತಾಳ್ಮೆ, ಶಾಂತಿ, ನೆಮ್ಮದಿ ಎಲ್ಲವೂ ಕೂಡ ನಮ್ಮೊಳಗೆ ಉದ್ಭವಿಸಲಿಕ್ಕೆ ಶುರುವಾಗುತ್ತೆ. ಅಂದರೆ ಹೊಸ ಹುಟ್ಟು ಪಡ್ಕೊಳ್ಳುತ್ತೆ. ಹಾಗಾಗಿ ದಿನನಿತ್ಯ ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿ ಪಾರಾಯಣ ಮಾಡ್ತೀನಿ ಅಂದರೆ ಮಾಡ್ಬೋದು. ಇಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಕೈಕಾಲು ಮುಖ ತೊಳೆದು ಒಂದು ಅರ್ಧ ಗಂಟೆ ಪಾರಾಯಣ ಮಾಡ್ತೀನಿ, ಒಂದು ಅಧ್ಯಾಯ ಎರಡು ಅಧ್ಯಾಯ ಪಾರಾಯಣ ಮಾಡಿ ನಂತರ ಮಲಗ್ತೀನಿ, ಯಾಕಂದರೆ ಆಫೀಸಿಗೆ ಹೋಗೋರು ಇರ್ತಾರಲ್ಲ, ಈ ರೀತಿ ಕೂಡ ಮಾಡ್ಬೋದು. ರಾತ್ರಿ ಮಾಡ್ಬೋದು, ರಾತ್ರಿ ಮಲಗೋದಕ್ಕಿಂತ ಮೊದಲು ಮಾಡ್ಬೋದು. ಇಲ್ಲ ಆಫೀಸಿಗೆ ಹೋಗಬೇಕಾದ್ರೆ ನಂಗೆ ಸಮಯ ಸಿಗುತ್ತೆ, ಪ್ರಯಾಣ ಮಾಡಬೇಕಾದ್ರೆ ಸ್ವಲ್ಪ ಸಮಯ ಸಿಗುತ್ತೆ, ಕಾರಲ್ಲಾಗಿರ್ಬೋದು ಬಸ್ಸಲ್ಲಾಗಿರ್ಬೋದು, ಆ ಸಮಯದಲ್ಲೂ ಕೂಡ ನೀವು ಮಾಡ್ಬೋದು. ನಿಷ್ಠೆ ಮುಖ್ಯ. ಅಂದರೆ ಸುತ್ತ ಏನು ನಡೀತಾ ಇದೆ ಅಂತೇಳಿ ನಮಗೆ ಬೇಡ, ಬಾಬಾರವರ ಶರಣದಲ್ಲಿ ನಾವು ಬಾಬಾರವರ ಶರಣದಲ್ಲಿ ಶರಣಾಗಿ ನಾವು ಪಾರಾಯಣವನ್ನು ಮಾಡ್ತಾ ಹೋದರೆ ನಮ್ಮ ಸುತ್ತ ಒಂದು ಪ್ರೊಟೆಕ್ಟ್, ನಮ್ಮ ಸುತ್ತ ಒಂದು ಸಕಾರಾತ್ಮಕ ಶಕ್ತಿಯ ರಕ್ಷಾ ಕವಚ ಯಾವಾಗಲೂ ನಮ್ಮನ್ನು ರಕ್ಷಣೆ ಮಾಡ್ತಾ ಇರುತ್ತೆ. ಮುಂದೆ ಗುರುವಾಗಿ, ಬೆನ್ನ ಹಿಂದೆ ರಕ್ಷಕನಾಗಿ, ಜೊತೆಗೆ ಜೊತೆಗಾರನಾಗಿ ಸ್ವಯಂ ಸಾಯಿಯೇ ನಮ್ಮ ಜೊತೆಗಿರ್ತಾರೆ. ಹಾಗಾಗಿ ಈ ರೀತಿಯ ಅನುಭವದೊಂದಿಗೂ ಕೂಡ ನಾವು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ಬೋದು. ಪಾರಾಯಣವನ್ನು ಮಾಡಲಿಕ್ಕೆ ಕೆಲವು ನಿಯಮಗಳಿರ್ತವೆ ಅಂತೇಳಿ ಕೆಲವರು ಹೇಳ್ತಾರೆ, ಇಲ್ಲ ಅಂತಲ್ಲ. ಅಂದರೆ ಒಂದು ನಿರ್ದಿಷ್ಟವಾದ ಜಾಗದಲ್ಲಿ ದಿನನಿತ್ಯ ಪಾರಾಯಣ ಮಾಡಬೇಕು ಅಂತ ಅನ್ನೋದಿದೆ, ಇಲ್ಲ ಅಂತಲ್ಲ. ಅದು ನದಿಯ ದಂಡೆಯಲ್ಲಾಗಿರ್ಬೋದು, ಕೆರೆ ದಂಡೆಯಲ್ಲಾಗಿರ್ಬೋದು, ಇಲ್ಲ ಮನೆಯಲ್ಲೇ ಆಗಿರ್ಬೋದು, ಒಂದು ಶುದ್ಧವಾದ ಜಾಗದಲ್ಲಾಗಿರ್ಬೋದು. ಈಗ ಒತ್ತಡದ ಜೀವನ, ದಿನನಿತ್ಯ ದುಡಿಲಿಕ್ಕೆ ಹೋಗಲೇಬೇಕು ಅಂದರೆ ಒಂದೊಂದ್ಸರಿ ಏನಾಗುತ್ತೆ ಅಂದರೆ ಸಮಯ ಕೊಡ್ಲಿಕ್ಕೆ ಆಗೋದೇ ಇಲ್ಲ ಸಚ್ಚರಿತ್ರೆ ಪಾರಾಯಣ ಮಾಡಲಿಕ್ಕೆ. ಅಂದರೆ ಅಷ್ಟರ ಮಟ್ಟಿಗೆ ಒತ್ತಡ, ಜವಾಬ್ದಾರಿಗಳು, ಕರ್ತವ್ಯಗಳು ಇರ್ತಾವಲ್ವ, ಅವೆಲ್ಲವೂ ನಮ್ಮನ್ನು ಒಂದೊಂದ್ಸರಿ ಕಂಗಾಲಾಗಿಸ್ಬಿಡ್ತವೆ. ಹಾಗಾಗಿ ನಮಗೋಸ್ಕರ ಆಗಿರ್ಬೋದು, ನಮ್ಮ ಮನಸ್ಸಿನ ಶಾಂತಿಗೋಸ್ಕರ ಆಗಿರ್ಬೋದು, ನಮ್ಮ ಕುಟುಂಬದ ಏಳಿಗೆಗೋಸ್ಕರ ಆಗಿರ್ಬೋದು, ಈ ರೀತಿ ಕೂಡ ನಾವು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತೀವಿ ತಂದೆ ಅಂತೇಳಿ ಬಾಬಾರವರ ಪಾದದಲ್ಲಿ ದೃಢವಾದ ವಿಶ್ವಾಸವಿಟ್ಟು ನೀವು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ಬೋದು. ವೆಹಿಕಲ್ಸಲ್ಲಿ ಹೋಗ್ತಾ ಇದ್ದೀವಿ, ಕಾರಲ್ಲಿ ಜರ್ನಿ ಮಾಡ್ತಾ ಇದ್ದೀವಿ, ಆ ಸಮಯದಲ್ಲಿ ತೊಗೊಂಡೋಗ್ಬೋದು. ನೀವು ಎಲ್ಲಾದರೂ ನೀವು ಹೇಗಾದರೂ ಓದ್ತೀನಿ ಅನ್ನೋ ಒಂದು ಭಾವದಿಂದ, ನಾನು ಬಾಬಾ ಹೇಗಾದರೂ ನಿಮ್ಮ ಸಚ್ಚರಿತ್ರೆ ನಾನು ಓದಲೇಬೇಕು ಅನ್ನುವ ಒಂದು ದೃಷ್ಟಿಕೋನದಿಂದ ನೀವು ಓದಿದಾಗ ಅದು ಭಕ್ತಿಯ ಭಾವಕ್ಕೆ ತಿರುಗತ್ತೆ. ಆ ಭಕ್ತಿಯ ಭಾವ ನೇರವಾಗಿ ಬಾಬಾ ನಿಮ್ಮ ಸಂಪರ್ಕಕ್ಕೆ ಬರುವಂತೆ ಮಾಡುತ್ತೆ. ಹಾಗಾಗಿ ಸಚ್ಚರಿತ್ರೆ ಓದಲು ಶಬ್ದಕ್ಕಿಂತ ಶುದ್ಧ ಭಾವನೆ ಮುಖ್ಯ ಅಂತ ಹೇಳಿ ಸ್ವಯಂ ಬಾಬಾರವರೇ ಹೇಳಿದ್ದಾರೆ. ನನ್ನ ಪ್ರಕಾರ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ನನಗೆ ತಮ್ಮ ಅನುಭವವನ್ನು ಹಂಚ್ಕೊಂಡಿದ್ರು. ಅಂದರೆ ನಾನು ಡೇಟ್ ಆದಾಗ ಕೂಡ ಸ್ನಾನ ಮಾಡಿ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತೀನಿ, ಯಾಕಂದರೆ ನನಗದನ್ನು ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ, ಇದು ನನ್ನ ಸಮರ್ಪಣೆ, ನಾನು ಈ ರೀತಿ ಹನ್ನೊಂದು ವರ್ಷಗಳಿಂದ ಮಾಡ್ತಾ ಇದ್ದೀನಿ, ನನಗೆ ಒಳ್ಳೆಯದೇ ಆಗ್ತಾ ಹೋಗ್ತಾ ಇದೆ ಹೊರತು ಕೆಟ್ಟದ್ದು ಯಾವಾಗಲೂ ಆಗಿಲ್ಲ.
ಬಾಬಾ ನನಗೆ ಯಾವಾಗಲೂ ಆಶೀರ್ವಾದ ಮಾಡಿದ್ದಾರೆ ಅಂತೇಳಿ ತಮ್ಮ ಅನುಭವವನ್ನು ಹೇಳ್ಕೊಂಡಿದ್ರು. ಅಂದರೆ ದೇಹದ ಮಡಿಗಿಂತ ಮನಸ್ಸಿನ ಮಡಿ ಮುಖ್ಯ ಅನ್ನೋದು ಇಲ್ಲಿ ವೇದ್ಯವಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ನಿಮ್ಮ ಅನುಕೂಲದ ಪ್ರಕಾರ, ಅದೇ ಪ್ರಕಾರ ಅಂದರೆ ಅಂದರೆ ಈಗ ನೀವು ಒಂದು ಅಧ್ಯಾಯವನ್ನು ಓದ್ತಾ ಇರ್ತೀರಾ, ಆ ಸಮಯದಲ್ಲಿ ಮನಸ್ಸು ತುಂಬಾ ಚಂಚಲತೆಗೆ ಈಡಾಗ್ತಾದೆ. ಅಂಥ ಸಂದರ್ಭದಲ್ಲಿ ನಿಮಗೆ ಓದ್ಲಿಕ್ಕೆ ಆಗೋದಿಲ್ಲ ಅಂದರೆ ಖಂಡಿತವಾಗಿಯೂ ಆ ನಕಾರಾತ್ಮಕತೆ ಹೋಗುವ ಸಂದರ್ಭ ಅದಾಗಿತ್ತೆ. ಅಂದರೆ ಈಗ ಸಚ್ಚರಿತ್ರೆ ಓದಬೇಕು ಅಂತೇಳಿ ಅಂದ್ಕೊಳ್ತೀರಾ, ಇಲ್ಲ ಓದಲಿಕ್ಕೆ ಕೂತಾಗ ನಿಮ್ಮ ಮನಸ್ಸಲ್ಲಿ ಆ ನಕಾರಾತ್ಮಕ ಭಾವಗಳು ಮೂಡ್ತಾ ಇರ್ತವೆ. ಹೆಚ್ಚಾಗಿ ಹೆಚ್ಚಾಗಿ ಅಂತಹ ಸಂದರ್ಭದಲ್ಲಿ ನಿಮಗೆ ಆಲಸ್ಯ, ಸೋಮಾರಿತನ ಅನ್ನೋದು, ಕೆಟ್ಟ ವಿಚಾರಗಳು ಬರಲಿಕ್ಕೆ ಶುರುವಾಗ್ತವೆ. ಅಂದರೆ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆಗೆ ಇದಿಷ್ಟ ಆಗ್ತಾ ಇರೋಲ್ಲ. ಯಾಕಂದರೆ ಇದು ಸಾತ್ವಿಕ ಊರ್ಜೆಗಳು. ಈ ಸಾತ್ವಿಕ ಊರ್ಜೆಗಳು ನಿಮ್ಮ ಒಳಗೆ ನೀವು ತಗೊಳ್ಳೋದು ಆ ನಕಾರಾತ್ಮಕತೆಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಕೆಲವೊಂದು ಸಾರಿ ಈ ರೀತಿ ಅಡ್ಡಿ ಆತಂಕಗಳಾಗ್ತವೆ. ಹಾಗಾಗಿ ಒಂದೊಂದು ಸಾರಿ ಸಾಯಿ ಸಚ್ಚರಿತ್ರೆ ಪಾರಾಯಣ ಮಾಡಬೇಕಾದ್ರೆ, ದೀಪಾರಾಧನೆ ಮಾಡಬೇಕಾದ್ರೆ, ವ್ರತ ಮಾಡಬೇಕಾದ್ರೆ, ಪೂಜೆ ಮಾಡಬೇಕಾದ್ರೆ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಜಗಳಗಳು ಅತಿರೇಕಕ್ಕೆ ತಿರುಗ್ತವೆ. ಅಂದರೆ ಆ ಪೂಜೆಯನ್ನು ನಿಲ್ಲಿಸಬೇಕು ಅನ್ನೋ ರೀತಿಲಿ ನಕಾರಾತ್ಮಕ ವರ್ತನೆಗಳು ಈ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡ್ತವೆ. ಹಾಗಾಗಿ ಹಾಗಾಗಿ ಯಾವುದಕ್ಕೂ ನಾವು ಹೆದರದೆ ನಿಷ್ಕಲ್ಮಶವಾದ ಭಾವದಿಂದ ಭಗವಂತನಿಗೆ ಸಮರ್ಪಣೆಯಾಗಿ ಎಲ್ಲವನ್ನ ನೀವೇ ನೋಡ್ಕೊಳ್ಳಿ ಅನ್ನೋ ರೀತಿಲಿ ಅವರ ಪಾದಗಳಿಗೆ ಸಮರ್ಪಣೆ ಮಾಡಿ ನಮ್ಮ ಎಲ್ಲ ರೀತಿಯ ಕಷ್ಟ ದುಃಖಗಳನ್ನು ಅವರ ಪಾದಗಳಲ್ಲಿಟ್ಟು ಇಚ್ಛೆಗಳನ್ನು ಈಡೇರಿಸು ತಂದೆ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವು ನಮ್ಮ ಕೆಲಸದಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಕೆಲಸನೇ ಆಗಿರ್ಬೋದು, ಪೂಜೆನೇ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ನಾವು ಮುಂದೆ ಸಾಗ್ತಾ ಇದ್ದೀವಿ ಅಂದರೆ ಅದರಲ್ಲಿ ಮೊದಲು ನಮಗೆ ಅಡ್ಡಿ ಆತಂಕ ಎದುರಾಗೇ ಆಗ್ತವೆ. ಅವುಗಳಿಗೆ ಹೆದರದೆ ಎದೆ ಕೊಟ್ಟು ನಿಂತು ನಾವು ಮುಂದುವರೆದಾಗ ಆ ಅಡ್ಡಿ ಆತಂಕಗಳು ತನ್ನಿಂದ ತಾನೇ ಹಿಂದೆ ಸರಿತವೆ, ನಮಗೆ ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡ್ತವೆ. ಅದೇ ವಿಶ್ವಾಸದಿಂದ ಗುರುವಿನಲ್ಲಿ ಶರಣಾಗಿ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಶುರು ಮಾಡಿ. ಆ ಸಂದರ್ಭದಲ್ಲಿ ನೀವು ದೃಢವಾದ ವಿಶ್ವಾಸದಿಂದ ನಾನು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಿಯೇ ಮಾಡ್ತೇನೆ, ಇದಕ್ಕೆ ಗುರುವು ಸಹಾಯ ಮಾಡ್ತಾರೆ, ಬಾಬಾ ಆ ಒಂದು ಶಕ್ತಿಯನ್ನು ಕೊಡಿ, ಯೋಗ್ಯತೆಯನ್ನು ಕೊಡಿ ಅಂತೇಳಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಶುರು ಮಾಡಿದರೆ ಖಂಡಿತವಾಗಿಯೂ ನೀವು ದಿನನಿತ್ಯ ಒಂದೊಂದೇ ಪುಟದಂತೆ ನೀವು ಪಾರಾಯಣ ಮಾಡ್ತಾ ಹೋದರೂ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯನ್ನು ನೀವು ನಿರೀಕ್ಷೆ ಮಾಡಬಹುದು. ಸಾಯಿ ಸಚ್ಚರಿತ್ರೆಯನ್ನು ಓದ್ತಾ ಓದ್ತಾ ಮಧ್ಯೆ ಮಧ್ಯೆ ಸ್ವಲ್ಪ ಗ್ಯಾಪ್ ಮಾಡಿ ಓಂ ಸಾಯಿರಾಮ್ ಓಂ ಸಾಯಿರಾಮ್ ಅಂತ ಹೇಳಿ ಜಪದ ಮೂಲಕನೂ ಕೂಡ ಸಾಯಿ ಸಚ್ಚರಿತ್ರೆಯನ್ನು ಓದ್ಬೋದು. ಬಾಬಾರವರ ಜೊತೆ ಒಂದು ಅವಿನಾಭಾವ ಸಂಪರ್ಕವನ್ನು ನೀವು ಎಷ್ಟು ಹೊಂದುತ್ತಾ ಹೋಗ್ತೀರೋ ಕೇವಲ ಸಮಸ್ಯೆಗಳಷ್ಟೇ ಪರಿಹಾರ ಆಗೋದಿಲ್ಲ, ಅದರ ಜೊತೆ ನಿಮ್ಮ ಇಚ್ಛೆ ಕನಸುಗಳ ದಡವನ್ನು ಕೂಡ ಬಾಬಾರವರು ಸೇರಿಸ್ತಾರೆ. ಹಾಗೆ ನಿಮ್ಮ ಪಾಪ ಎಂಥದ್ದೇ ಆಗಿರಲಿ ಅದನ್ನು ಕೂಡ ಅವರು ಪ್ರೀತಿಯಿಂದ ಭರಿಸ್ತಾರೆ. ಪ್ರೀತಿಯಿಂದ ಭರಿಸಿ ನಿಮ್ಮನ್ನು, ನಿಮ್ಮ ಜೀವನವನ್ನು, ಭವಿಷ್ಯವನ್ನು ಸುರಕ್ಷಿತಗೊಳಿಸ್ತಾರೆ. ಹಾಗೆ ನಿಮ್ಮೊಳಗೂ ಕೂಡ ಒಂದು ನೆಮ್ಮದಿ, ಶಾಂತಿ, ಸಹನೆ, ತಾಳ್ಮೆ, ಸಂಯಮ ಒಳ್ಳೆಯದು ನೆಲೆಯಾಗ್ತಾ ಹೋಗುತ್ತೆ. ಇದರಿಂದ ನಿಮ್ಮ ಸುತ್ತಮುತ್ತ ಏನೇ ನಡೆದ್ರೂ ನಿಮ್ಮೊಳಗೆ ಒಂದು ಶಾಂತಿಯ ಫೀಲ್ ಆಗುತ್ತೆ. ನಿಮ್ಮ ಒಳಗೆ ಒಂದು ಶಾಂತಿ ಆವಿರ್ಭವಿಸಿ ಸಕಾರಾತ್ಮಕ ರಕ್ಷಣೆಯ ರಕ್ಷಾ ಕವಚ ಸದಾ ಎಂದಿಗೂ ಕೂಡ ನಿಮ್ಮನ್ನು ರಕ್ಷಣೆ ಮಾಡ್ತಾ ಇರುತ್ತೆ. ಇದು ಒಂದು ಅತಿ ದೊಡ್ಡ ಚಮತ್ಕಾರವೇ ಆಗಿದೆ ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ, ಪ್ರಶ್ನೆ ಏನಂದ್ರೆ ಸಾಯಿ ಸಚ್ಚರಿತ್ರೆ ಚಮತ್ಕಾರ ಮಾಡುತ್ತಾ, ಇಲ್ಲ ಅಂದ್ರೆ ಬಾಬಾ ಚಮತ್ಕಾರ ಮಾಡ್ತಾ ಇದ್ದಾರಾ, ಇಲ್ಲವೇ ಬಾಬಾರವರಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ಸಮರ್ಪಣಾ ಭಾವದಿಂದ ನೀವು ಅವರಲ್ಲಿ ಶರಣಾಗಿರುವ ದೃಷ್ಟಿಕೋನ ಚಮತ್ಕಾರ ಮಾಡುತ್ತೆ? ಅವರಿಗೆ ಪೂರ್ಣವಾಗಿ ಸಮರ್ಪಣೆಯಾದಾಗಲೂ ಕೂಡ ಅನೇಕ ರೀತಿಯ ಪರೀಕ್ಷೆಗಳನ್ನ ಎದುರಿಸಲೇಬೇಕಾಗತ್ತೆ. ಇಷ್ಟೆಲ್ಲ ಮಾಡಿದರೂ ಕೂಡ ಯಾವ ರೀತಿಯೂ ಬದಲಾವಣೆ ಕಂಡಿಲ್ಲ, ಓದಿನಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಸಂಬಂಧಗಳಲ್ಲಾಗಿರ್ಬೋದು ಅಂತೇಳಿ ನೀವು ಅಂದ್ಕೊಳ್ಬೋದು. ಹಾಗೆ ನಾನು ಮಾಡಿದ ಪಾರಾಯಣದಲ್ಲಿ ಏನಾದರೂ ದೋಷವಿತ್ತಾ, ನಾನು ಸರಿಯಾಗಿ ಪರಿಶ್ರಮ ಪಡಲಿಲ್ವಾ ಅಂತೇಳಿ ನೀವೇನು ಸಂದೇಹಕ್ಕೆ ಒಳಗಾಗೋದು ಬೇಡ.
ಅಂದರೆ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ನೀವು ಮಾಡ್ತಾ ಇದ್ದೀರಾ ಅಂದ ಸಂದರ್ಭದಲ್ಲಿ ನಿಮ್ಮ ಸಮಸ್ಯೆಗಳು ಬಹಳನೇ ಹೆಚ್ಚಿನ ಮಟ್ಟದಲ್ಲಿ ವೇಗತೆಯನ್ನು ಪಡ್ಕೊಂಡಿದ್ದಾವೆ ಅಂದರೆ ಅಲ್ಲಿಗೆ ಅವುಗಳು ಕೊನೆ ಕಾಣುವ ಸಂದರ್ಭ ಬಂದಿದೆ ಅನ್ನುವ ಒಂದು ದೃಢವಾದ ವಿಶ್ವಾಸದೊಂದಿಗೆ ನೀವು ಶರಣಾಗಬೇಕು. ಬಾಬಾ, ನಿನ್ನ ಸಚ್ಚರಿತ್ರೆಯನ್ನು ಪಾರಾಯಣ ಮಾಡ್ತಾ ಇದ್ದೀನಿ ತಂದೆ, ಪಾ ನೀವೇ ನನ್ನನ್ನು ಕಾಪಾಡಬೇಕು ಅನ್ನುವ ಒಂದು ಸಮರ್ಪಣಾ ಭಾವದಿಂದ ನೀವು ಮುಂದುವರಿತಾನೆ ಹೋದಾಗ ಆ ಪರೀಕ್ಷೆಗಳಲ್ಲಿ ನೀವು ಗೆದ್ದಂತೆ. ಆಗ ಆ ಸಾಯಿ ಸಚ್ಚರಿತ್ರೆಯ ಶಬ್ದಗಳು ಕೇವಲ ಶಬ್ದಗಳಾಗಿ ಉಳಿಯೋದಿಲ್ಲ, ಅವು ಬಾಬಾರವರ ಉಪಸ್ಥಿತಿಯಾಗಿ ನಿಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕ ಸಂತೋಷದ ಊರ್ಜೆಗಳಾಗಿ ಪ್ರವಹಿಸುತ್ತವೆ. ಆಗಲೇ ಶುರುವಾಗೋದು ಸಾಯಿ ಸಚ್ಚರಿತ್ರೆಯ ಒಂದು ದಿವ್ಯವಾದ ಯಾತ್ರೆ. ಅಂದರೆ ಸಾಯಿ ಸಚ್ಚರಿತ್ರೆಯ ಒಂದು ಅಧ್ಯಾಯವನ್ನೇ ಆಗಿರ್ಬೋದು, ಪುಟವನ್ನೇ ಆಗಿರ್ಬೋದು ಪಾರಾಯಣ ಮಾಡುತ್ತಾ ನಿಮ್ಮ ಮನಸ್ಸಿನ ಆಳಕ್ಕೆ ತಲುಪಿಸ್ತಾ ಹೋದಷ್ಟು ನಿಮ್ಮ ಮನಸ್ಸಿನಲ್ಲಿರುವ, ನಿಮ್ಮಲ್ಲಿರುವ ಕೆಲವು ದೋಷಗಳಾಗಿರ್ಬೋದು, ಹಾಗೆ ಸಮಸ್ಯೆಗಳಾಗಿರ್ಬೋದು, ಅನಾರೋಗ್ಯ ಆಗಿರ್ಬೋದು, ಇಲ್ಲ ಯಾವುದೇ ರೀತಿ ಒಂದು ಖಿನ್ನತೆಯ ಬಾಧೆಗಳಾಗಿರ್ಬೋದು, ಇಲ್ಲಿ ಹಿಂದಿನ ಜನ್ಮದ ಪಾಪಗಳಾಗಿರ್ಬೋದು, ಅವೆಲ್ಲವೂ ಹೊರಹಾಕಲಾಗತ್ತೆ. ಯಾಕಂದರೆ ಬಾಬಾರವರನ್ನೇ ಸ್ವಯಂ ಅಕ್ಷರಗಳ ಮೂಲಕ ನೀವು ನಿಮ್ಮೊಳಗೆ ಸೇವಿಸ್ತಾ ಇದ್ದೀರಾ, ಅವರ ಸಕಾರಾತ್ಮಕ ಊರ್ಜೆಗಳನ್ನು ನೀವು ಸೇವಿಸ್ತಾ ಇದ್ದೀರಾ. ಹಾಗಾಗಿ ನಿಮ್ಮಲ್ಲಿರುವ ಕೆಟ್ಟದು ಹೊರಗೆ ಹೋಗಲೇಬೇಕು, ಅದಕ್ಕೆ ಅಲ್ಲಿ ಜಾಗ ಇಲ್ಲ ಅನ್ನೋ ರೀತಿಲಿ. ಇನ್ನೊಂದ್ಸರಿ ಏನಾಗುತ್ತೆ ಅಂದರೆ, ನಮ್ಮಲ್ಲಿ ತುಂಬ ಕಷ್ಟಗಳಿದ್ದಾಗ, ಸಮಸ್ಯೆಗಳ ಆಳಕ್ಕೆ ನಾವು ಸಿಕ್ಕಾಕೊಂಡಾಗ ಏನಾಗುತ್ತೆ ಅಂದರೆ, ನಮ್ಮವರೇ ಆದವರು ಕೂಡ ಒಂದೊಂದ್ಸರಿ ನಮ್ಮಿಂದ ಹಿಂದೆ ಸರಿದು ಬಿಡ್ತಾರೆ. ಯಾಕೆ ಯಾಕೆ ಬೇಕಪ್ಪ ಅವ್ರನ್ನ ಮಾತಾಡಿಸಿದ್ರೆ ನಮ್ಮ ಮೇಲೆ ಬಂದ್ಬಿಡ್ತಾರೆ, ನಾವೇ ಸಹಾಯ ಮಾಡಬೇಕಾಗತ್ತೆ ಅಂತೇಳಿ ಹಿಂದೆ ಸರಿದು ಬಿಡ್ತಾರೆ. ಸಹಾಯ ಮಾಡುವ ಒಂದು ಒಳ್ಳೆಯ ಪರಿಸ್ಥಿತಿ ಇದ್ರೂ ಕೂಡ ನಮ್ಮನ್ನು ಕೈ ಬಿಟ್ಬಿಡ್ತಾರೆ. ಅಲ್ಲಿ ನಮ್ಮ ಕಣ್ಣೀರು ಕೂಡ ಯಾವ ಕೆಲಸಕ್ಕೂ ಬರೋದಿಲ್ಲ ಆ ಸಮಯದಲ್ಲಿ. ಆಗ ನೀವು ನಿಮ್ಮ ಜೀವನದಲ್ಲಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನೊಮ್ಮೆ ಮಾಡಿ. ಬಾಬಾ ನಿಮ್ಮನ್ನೆಂದಿಗೂ ಮುಳುಗಲು ಬಿಡೋದಿಲ್ಲ. ಈ ಸಚ್ಚರಿತ್ರೆ ಕೇವಲ ಕತೆಗಳನ್ನು ಮಾತ್ರ ಹೇಳ್ತಾ ಇಲ್ಲ, ನಿಮ್ಮನ್ನು ಅನುಗ್ರಹಿಸ್ತಾ ಇರತ್ತೆ, ನಿಮ್ಮನ್ನು ಸಮಾಧಾನಗೊಳಿಸ್ತಾ ಇರ್ತದೆ, ನಿಮ್ಮಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡ್ತಾ ಇರತ್ತೆ, ಹಾಗೆ ನಿಮ್ಮ ಸಮಸ್ಯೆಗಳ ನಿವಾರಣೆ ಕೂಡ ಮಾಡ್ತಾ ಇರತ್ತೆ. ಆ ಸಮಯದಲ್ಲಿ ನಿಮಗೆ ಯಾವುದು ಅಗತ್ಯ ಅನ್ನೋದರ ಅರಿವನ್ನು ಮೂಡಿಸಿ ನಿಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾ ಇರತ್ತೆ. ಅಷ್ಟರ ಮಟ್ಟಿಗೆ ಪ್ರಭಾವ ಬೀರುತ್ತೆ ಈ ಸಾಯಿ ಸಚ್ಚರಿತ್ರೆ. ಹಾಗಾಗಿ ದೃಢವಾದ ವಿಶ್ವಾಸದಿಂದ ನೀವು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಬೇಕು. ಮೊದಲ ಮೊದಲ ಬಾರಿಗೆ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡ್ತಾ ಇರೋರಿಗೆ ಇದೇನು ಈ ರೀತಿ ಇದಾವಲ್ಲ ಕತೆಗಳು ಅಂತೇಳಿ ಅನಿಸುತ್ತೆ. ಆದರೆ ನೀವು ಎಂಥದ್ದೇ ಸಂಕಷ್ಟದ ಸ್ಥಿತಿಯಲ್ಲಿ ಸಿಕ್ಕಾಗ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟು ನೀವು ಸಾಯಿ ಸಚ್ಚರಿತ್ರೆಯ ಯಾವುದಾದ್ರೂ ಒಂದು ಅಧ್ಯಾಯವನ್ನು ಓದಿದಾಗ, ಅದರ ಆಳವನ್ನು ಅರ್ಥ ಮಾಡಿಕೊಂಡಾಗ ಪ್ರತಿ ಸಮಸ್ಯೆಗೂ ಅಲ್ಲಿ ಪರಿಹಾರ ಸಿಗುತ್ತೆ. ಸಾಯಿ ಸಚ್ಚರಿತ್ರೆಯ ಪ್ರತಿಯೊಂದು ಅಕ್ಷರಗಳು ಕೇವಲ ಅಕ್ಷರಗಳಾಗಿರೋದಿಲ್ಲ, ಅದು ನೇರವಾಗಿ ಆ ಭಗವಂತನ ಆಶೀರ್ವಾದವೇ ಆಗಿರುತ್ತವೆ ಸ್ನೇಹಿತರೆ. ಚರಿತ್ರೆಯನ್ನು ಓದಿದ ಹಾಗೆ ನಿಮ್ಮ ದೇಹದ ಅನಾರೋಗ್ಯ ದೂರವಾಗುತ್ತೆ, ಸಮಸ್ಯೆಗಳು ದೂರವಾಗ್ತವೆ, ಸಮಾಧಾನ ನೀಡುತ್ತದು, ಶಕ್ತಿ ನೀಡುತ್ತೆ, ಭಯ ನಿವಾರಣೆ ಮಾಡುತ್ತೆ, ಪರಿಸ್ಥಿತಿಗಳು ತಾವಾಗಿಯೇ ಅನುಕೂಲಕರವಾಗ್ತಾ ಹೋಗ್ತವೆ. ನಾನು ಯಾವಾಗಲೂ ಹೇಳ್ತೀನಿ, ಗುರುಗಳನ್ನು ನೋಡಲಿಕ್ಕೆ ಹೋಗಬೇಕಾದ್ರೆ ಬರಿಗೈಯಲ್ಲಿ ಹೋಗಬಾರ್ದು, ಹಣ್ಣು ಹೂವನ್ನಾದರೂ ತಗೊಂಡು ಹೋಗಬೇಕು. ಅದೇ ರೀತಿ ಬಾಬಾರವರನ್ನು ನೀವು ಕರಿತಾ ಇದ್ದರೆ, ಬಾಬಾರವರು ನಮ್ಮ ಬಳಿಗೆ ಬರ್ತಾ ಇದ್ದಾರೆ ಅಂದರೆ ಅವರು ಕೂಡ ಖಾಲಿ ಕೈಯಲ್ಲಿ ಬರೋದಿಲ್ಲ. ಅವರು ಕೂಡ ನಮ್ಮ ಪರಿಸ್ಥಿತಿಗಳನ್ನು, ಸ್ಥಿತಿಗತಿಗಳನ್ನು ಅರ್ಥ ಮಾಡಿಕೊಂಡೆ ನಮಗೇನು ಬೇಕು ಅಂತೇಳಿ ಅದನ್ನು ಯೋಜನೆ ಮಾಡಿ ಸಿದ್ಧತೆ ಮಾಡಿಕೊಂಡು ಹೊತ್ತು ತಗೊಂಡೇ ನಮ್ಮ ಬಳಿ ಬರ್ತಾರೆ. ಅಂದರೆ ಒಬ್ಬ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಮಕ್ಕಳ ಮನೆಗೆ ಬರಬೇಕಾದ್ರೆ ಅವ್ರಿಗೆ ಏನು ಬೇಕು, ಅವ್ರಿಗೇನು ಬೇಡ, ಅವರ ಪರಿಸ್ಥಿತಿ ಹೇಗಿದೆ ಈ ರೀತಿ ಆಲೋಚನೆ ಮಾಡಿಯೇ ಬರ್ತಾರಲ್ಲ, ಅದೇ ರೀತಿ ಬಾಬಾ ಕೂಡ ಹೌದು. ತನ್ನ ನಮ್ಮ ಮನೆಗೆ ಬರ್ರಿ ಅಂತ ಹೇಳಿ ಕರೀತಾ ಇದ್ದೀವಿ ಅಂದರೆ ಅವ್ರು ಎಂದಿಗೂ ಕೂಡ ಬರಿಗೈಯಲ್ಲಿ ಬರೋದಿಲ್ಲ. ಹಾಗಾಗಿ ಅವರು ನಿಮಗೆ ಬೇಕಾಗಿರುವ ಸುಖ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಹಾಗೆ ಒಳ್ಳೆಯ ಜೀವನ ಆಗಿರ್ಬೋದು, ಭವಿಷ್ಯ ಆಗಿರ್ಬೋದು, ಎಲ್ಲವನ್ನ ಹೊತ್ಕೊಂಡೇ ನಿಮ್ಮ ಮನೆಗೆ ಬರ್ತಾರೆ. ಆ ದೃಢವಾದ ವಿಶ್ವಾಸದೊಂದಿಗೆ ನೀವು ಅವರ ಪಾದಗಳಲ್ಲಿ ಸಮರ್ಪಣೆ ಆಗಬೇಕು. ಅಂದರೆ ಬಾಯಿ ಬಿಟ್ಟು ನನಗೆ ಅದು ಬೇಕು ಇದು ಬೇಕು ಅಂತೇಳಿ ಕೇಳೋ ಬದಲು ನೀವೇ ಬೇಕು ನನಗೆ, ನಿಮ್ಮ ಪಾದಗಳಲ್ಲಿ ನಾನು ಶರಣಾಗಿದ್ದೀನಿ ಅನ್ನೋ ಒಂದು ದೃಢವಾದ ವಿಶ್ವಾಸದಿಂದ ನೀವು ಶರಣಾಗ್ತಾ ಹೋದರೆ ನೀವು ಏನನ್ನೂ ಬೇಡೋದೇ ಬೇಡ. ಸ್ಥಿತಿ ಗತಿಗಳಿಗೆ ಸಂದರ್ಭಗಳಿಗೆ ತಕ್ಕ ಹಾಗೆ ನಿಮಗೇನು ಬೇಕೋ ಅದನ್ನೇ ಕೊಡ್ತಾರೆ. ನೀವು ಕೇಳಿದ್ದಕ್ಕಿಂತ ನಿಮಗೆ ಸರಿ ಯಾವುದೋ ಅದನ್ನೇ ನೀಡ್ತಾರೆ ಆ ಕರುಣಾಮಯಿ, ಆ ದಯಾಮಯಿ, ಆ ಪ್ರೇಮಮಯಿ ಸಾಯಿ ಸ್ನೇಹಿತರೆ. ಇದುವರೆಗೂ ನೀವು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಿಲ್ಲ ಅಂದರೆ ಒಂದು ಸಾರಿ ಸಾಯಿ ಸಚ್ಚರಿತ್ರೆಯನ್ನು ಕೊಂಡು ತಂದು ನಿಮ್ಮ ಮನೆಯಲ್ಲಿ ಇಟ್ಕೊಂಡು ಯಾವಾಗ ಆಗುತ್ತೋ ಆವಾಗ ಒಂದು ಅಧ್ಯಾಯವನ್ನು ಓದಿ. ಇದಕ್ಕೆ ಇಂಥದ್ದೇ ಅಂತ ಹೇಳಿ ನಿಯಮವಿಲ್ಲ. ಅಂದರೆ ಅದನ್ನು ಇಟ್ಕೊಳ್ಬಾರ್ದು, ಇಟ್ಕೊಂಡ್ರೆ ಏನಾಗುತ್ತೆ ಅಂತೇಳಿ ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂತ ಹೇಳಿ ಯಾರ್ಯಾರೋ ಏನೇನೋ ಹೇಳೋದನ್ನು ಕೇಳ್ತೀರಾ ಅಂದರೆ ನೀವು ತರೋದೇ ಬೇಡ. ನಿಮ್ಮಲ್ಲಿ ಭಕ್ತಿ ಇದೆಯಾ, ಶ್ರದ್ಧೆ ಇದೆಯಾ, ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ಬಾಬಾ ಪರಿಹಾರವಾಗಿ ಈ ಸಾಯಿ ಸಚ್ಚರಿತ್ರೆಯ ಮೂಲಕ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅನ್ನುವ ಒಂದು ದೃಷ್ಟಿಕೋನದಿಂದ ತರೋದಾದರೆ ಖಂಡಿತವಾಗಿಯೂ ಆ ವಿಶ್ವಾಸದಿಂದ ತನ್ರಿ. ತಂದ ಮೇಲೆ ಯಾವುದೇ ಕಾರಣಕ್ಕೂ ಅವ್ರು ಹೀಗೆ ಹೇಳಿದರು ಹಾಗೆ ಹೇಳಿದರು ಅಂತೇಳಿ ಮರಳಿ ಯಾರಿಗೂ ಕೂಡ ಕೊಡೋ ಪ್ರಯತ್ನವನ್ನು ಮಾಡಬೇಡಿ. ಯಾಕಂದರೆ ಆ ನಂತರ ಎಷ್ಟೋ ಜನ ಎಷ್ಟೋ ಕಷ್ಟಗಳನ್ನು ಅನುಭವಿಸಿದ್ದಾರೆ. ಅಂದರೆ ಬಾಬಾರವರ ಮೂರ್ತಿಯನ್ನು ತಂದಿಟ್ಟು ಪೂಜೆ ಮಾಡಿದರು, ಯಾರೋ ಬಾಬಾರವರ ಮೂರ್ತಿನ ಇಡಬಾರ್ದು ಅಂತ ಹೇಳಿದ ತಕ್ಷಣ ಅದನ್ನು ತೆಗೆದ್ರು. ಆದರೆ ಬಾಬಾರವರು ಇದ್ದಾಗ ಅವರ ಪರಿಸ್ಥಿತಿಗಳು ಎಲ್ಲ ರೀತಿಯಲ್ಲೂ ಬ್ಯಾಲೆನ್ಸ್ ಆಗಿದ್ವು. ಅಂದರೆ ಅವರ ಕರ್ಮಕ್ಕನುಸಾರವಾಗಿ ಅತಿರೇಕಕ್ಕೆ ಹೋಗಬೇಕಾಗಿತ್ತು. ಆದರೆ ಅವೆಲ್ಲವನ್ನ ತಡೆ ಹಿಡಿದಿದ್ರು ಬಾಬಾ ಅವ್ರ ಮನೆಯಲ್ಲಿರುವವರಿಗೂ. ಆದರೆ ಯಾವಾಗ ಯಾರದ್ದೋ ಮಾತು ಕೇಳಿ ಬಾಬಾರವರನ್ನು ಅವರು ಹೊರಗೆ ಕಳಿಸಿದ್ರು, ಆ ಸಮಯದಲ್ಲಿ ಬಾಬಾರವರ ಒಂದು ಸಕಾರಾತ್ಮಕ ಊರ್ಜೆಗಳು ಆ ಮನೆಯಿಂದ ಹೋಗ್ಬಿಡ್ತವೆ. ಯಾಕಂದರೆ ಅಂದವ್ರ ಮನೆಗೆ ನಾವು ಕೂಡ ಹೋಗೋದಿಲ್ಲ. ಹಾಗೆ ಆ ಗುರುವನ್ನ ನಾವೇ ತಗೊಂಡೋಗಿ ಯಾವುದಾದ್ರೂ ಮರದ ಅಡಿಗೆ ಅನಾಥವಾಗಿ ಬಿಟ್ಟು ಬಂದ್ಬಿಡ್ತೀವಿ. ಆದರೆ ನಾವು ಅವರನ್ನ ಅನಾಥರಾಗಿಸ್ತಾ ಇಲ್ಲ, ನಾವೇ ಅನಾಥರಾಗ್ತಾ ಇದೀವಿ ಅನ್ನೋದನ್ನ ಕ್ಷಣ ಕಾಲ ಮರ್ತು ಬಿಡ್ತೀವಿ. ನಿಮ್ಮ ಮನೆಯಲ್ಲಿರುವ ಸಾಯಿ ಸಚ್ಚರಿತ್ರೆ ಆಗಿರ್ಬೋದು, ಬಾಬಾರವರ ಮೂರ್ತಿ ಆಗಿರ್ಬೋದು, ಫೋಟೋ ಆಗಿರ್ಬೋದು, ಯಾರೋ ಇಷ್ಟಪಡ್ತಾ ಇಲ್ಲ ನಿಮ್ಮ ಮನೆಯಲ್ಲಿ ನೀವು ಪೂಜೆ ಮಾಡೋದನ್ನು ಅಂದರೆ ಅವರು ಕೂಡ ಪರಿವರ್ತನೆ ಆಗಲಿ ಅನ್ನೋ ರೀತಿಲಿ ಬಾಬಾರವರಲ್ಲಿ ಅವರ ವಿಚಾರಗಳನ್ನು ಕೂಡ ಶರಣಾಗಿಸಿ ನೋಡಿ. ಯಾವ ರೀತಿ ಅಂದರೆ ನೀವು ಕೂಡ ಅಷ್ಟು ಅವರನ್ನು ಭಕ್ತಿಯಿಂದ ಪೂಜಿಸೋದಿಲ್ಲ, ಅಷ್ಟರ ಮಟ್ಟಿಗೆ ಅವರು ಭಕ್ತಿಯಿಂದ ಪೂಜಿಸಲಿಕ್ಕೆ ಶುರು ಮಾಡ್ತಾರೆ. ಇಂಥ ಅನುಭವಗಳು ಕೂಡ ಎಷ್ಟೋ ಜನರ ಜೀವನದಲ್ಲಿ ನಡೆದಿವೆ. ಇಂಥ ಎಷ್ಟೋ ಸಂದಿಗ್ಧ ಸ್ಥಿತಿಗಳನ್ನು ಎಷ್ಟೋ ಜನರು ಅನುಭವಿಸಿದ್ದಾರೆ. ನನಗೂ ಕೂಡ ಎಷ್ಟೋ ಜನ ಹೇಳ್ಕೊಂಡಿದ್ದಾರೆ, ಬಾಬಾರವರ ಮೂರ್ತಿಯನ್ನು ತಂದಿದ್ದೆ, ಸಚ್ಚರಿತ್ರೆಯನ್ನು ತಂದಿದ್ದೆ, ಪಾರಾಯಣವನ್ನು ಮಾಡ್ತಾ ಇದ್ದೆ, ಸಮಸ್ಯೆಗಳಿದ್ವು ಇಲ್ಲ ಅಂತಲ್ಲ, ಆದರೂ ಕೂಡ ಒಂದು ರೀತಿಯಲ್ಲಿ ಅವೆಲ್ಲವೂ ಬ್ಯಾಲೆನ್ಸ್ ಇದ್ವು, ಅವೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಸಮತೋಲನದಲ್ಲಿದ್ವು, ಅಂದರೆ ಅಲ್ಲಲ್ಲೇ ನಿಂತಿದ್ವು, ಸ್ಥಿರವಾಗಿದ್ವು. ಆದರೆ ಯಾವುದೇ ರೀತಿ ಅವು ಕಷ್ಟಗಳು ವಿಪರೀತಕ್ಕೆ ಹೋಗಿರಲಿಲ್ಲ. ಯಾವಾಗ ನಾನು ಯಾರದ್ದೋ ಮಾತು ಕೇಳಿ ಬಾಬಾರವರ ವಿಗ್ರಹವನ್ನು, ಸಚ್ಚರಿತ್ರೆಯನ್ನು ಮನೆಯಿಂದ ಹೊರಗೆ ಹಾಕಿದ್ದು, ಆ ಎಲ್ಲ ಪರಿಸ್ಥಿತಿಗಳು ಅಲ್ಲೋಲ ಕಲ್ಲೋಲ ಆಗಿ ಜೀವನವೇ ವಿಕಾರವಾಗಿ ಹೋಗಿದೆ. ಈಗ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ನಿಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ಮತ್ತೆ ಸಾಯಿ ಸಚ್ಚರಿತ್ರೆಯನ್ನು, ಬಾಬಾರವರ ವಿಗ್ರಹವನ್ನು ತಂದಿಟ್ಟು ತಪ್ಪಾಯಿತು ತಂದೆ ಅಂತೇಳಿ ಅವರ ಶರಣದಲ್ಲಿ ಮೊರೆ ಹೋಗಿದ್ದೀನಿ. ಈಗ ನನ್ನ ಜೀವನ ಮತ್ತೆ ಸುಧಾರಣೆಯನ್ನು ಕಾಣ್ತಾ ಇದೆ. ನನಗೆ ಅವಾಗ ಅರ್ಥನೇ ಆಗಲಿಲ್ಲ. ವಿಡಿಯೋಗಳನ್ನು ನೋಡಿ ನಾನು ಅರ್ಥ ಮಾಡಿಕೊಂಡೆ. ಒಮ್ಮೆ ಗುರುವಿನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾದರೆ ಯಾವುದೇ ಕಾರಣಕ್ಕೂ ನಮ್ಮ ಅಚಲವಾದ ವಿಶ್ವಾಸ ಯಾರ ಮಾತಿಗೂ ಕೂಡ ಬಲಿ ಆಗಬಾರ್ದು, ಸಂದೇಹಕ್ಕೆ ಈಡಾಗಬಾರ್ದು ಅನ್ನೋದು ಅನ್ನುವ ಸತ್ಯವನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನೋ ರೀತಿಲಿ ಎಷ್ಟೋ ಜನ ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಹೇಳಿದ ಜನ ಯಾರೂ ಕೂಡ ನಮ್ಮ ಸಮಸ್ಯೆಗೆ ಪರಿಹಾರವಾಗಿ ಬರೋದಿಲ್ಲ ಅಲ್ವಾ? ಅಂದರೆ ಏನಪ್ಪಾ ಅಂದರೆ ಎಲ್ಲರೂ ಸಲಹೆ ಕೊಡ್ತಾರೆ, ಆದರೆ ಸಹಾಯವನ್ನು ಯಾರೂ ಮಾಡೋದಿಲ್ಲ. ಸಹಾಯವನ್ನು ಮಾಡೋದು ಅಂದರೆ ಆ ಗುರು ಮಾತ್ರ. ಹಾಗಾಗಿ ನೀವು ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅಂತೇಳಿ ನೀವೇ ಯೋಚನೆ ಮಾಡಬೇಕು. ಯಾಕಂದರೆ ಎಲ್ಲ ಚೆನ್ನಾಗಿದ್ದಾಗ ಎಲ್ಲರೂ ನಮ್ಮ ಬಳಿ ಇರ್ತಾರೆ. ಅದೇ ನಮಗೆ ಕಷ್ಟ ಬಂದಿದೆ, ಇಲ್ಲ ನಾವು ಯಾವುದೋ ಒಂದು ಸಮಸ್ಯೆಗೆ ಸಿಕ್ಕಾಕೊಂಡಿದ್ದೀವಿ ಅಂದಾಗ ನಾವು ಅವ್ರ ಹತ್ರ ಹೇಳ್ಕೊಂಡಾಗ ಅವ್ರು ಹಿಂದೆ ಸರಿದ್ಬಿಡ್ತಾರೆ, ನಮ್ಗೆ ಯಾಕೆ ಬೇಕು ಅಂತೇಳಿ ಅಲ್ವಾ? ಅದೇ ನಾವು ಶುದ್ಧವಾದ ಭಾವದೊಂದಿಗೆ ಆ ಗುರುವಿನ ಶರಣಕ್ಕೆ ಹೋಗಿ ಅವರ ಸಂಪರ್ಕದಲ್ಲಿ ಸದಾ ನಾವಿದ್ದು ಅವ್ರ ಜೊತೆ ನಮ್ಮ ಕಷ್ಟ ದುಃಖ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ನಮ್ಮ ಜೀವನದ ಪಯಣವನ್ನು ನಾವು ಅವ್ರ ಜೊತೆ ಶುರು ಮಾಡಿದ್ರೆ ಏನಾಗುತ್ತೆ, ಯಾವಾಗಲೂ ಅವ್ರು ನಮ್ಮ ಜೊತೆ ಇರ್ತಾರೆ. ಕಷ್ಟ ಇದ್ದಾಗಲೂ ನಮ್ಮ ಜೊತೆಗಿರ್ತಾರೆ, ಸುಖ ಇದ್ದಾಗಲೂ ನಮ್ಮ ಜೊತೆಗಿರ್ತಾರೆ, ಯಾವಾಗಲೂ ಅವ್ರು ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ. ಹಾಗಾಗಿ ಕಷ್ಟ ಬಂದಾಗ ಬಿಟ್ಟು ಹೋಗೋ ಜನರಿಗಿಂತ ಕಷ್ಟ ಇರಲಿ ದುಃಖ ಇರಲಿ, ಇದೇ ಪಾಪದ ಪರಿಣಾಮ ನಮ್ಮ ಮೇಲೆ ಬೀರ್ತಾ ಇದ್ರೂ ಕೂಡ ಅಂಥ ಸಂದರ್ಭದಲ್ಲಿ ನನ್ನ ಮಗುವನ್ನು ರಕ್ಷಣೆ ಮಾಡಲೇಬೇಕು, ಆ ಪಾಪದಿಂದ ಮುಕ್ತವಾಗಿಸಬೇಕು, ಅವನ ಜೀವನವನ್ನು ಸುರಕ್ಷಿತ ದಡವನ್ನು ಸೇರಿಸಬೇಕು ಅಂತೇಳಿ ಹಂಬಲಿಸುವ ಆ ಗುರುವಿನ ಚರಣಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ. ನಾನು ಕೂಡ ನಮ್ಮ ಮನೆಯವರಿಗೆ ಕರೋನಾ ಬಂದಾಗ ನಾನು ಕೂಡ ಯಾರ ಹತ್ರನೂ ಹೇಳ್ಕೊಳ್ಳಿಲ್ಲ ನನ್ನ ಕಷ್ಟವನ್ನು, ದುಃಖವನ್ನು ಎಲ್ಲವನ್ನ ನನ್ನ ಬಾಬನ ಹತ್ರನೇ ನಾನು ಇಟ್ಟಿದ್ದು. ಯಾಕಂದರೆ ಯಾರ ಹತ್ರನೂ ಹೇಳ್ಕೊಳ್ಳುವಂಥ ಸ್ಥಿತಿ ಅಲ್ಲ. ಯಾಕಂದರೆ ಹೇಳ್ಕೊಂಡ್ರೂ ಕೂಡ ಅದಕ್ಕೆ ಯಾರು ಕೂಡ ಸ್ಪಂದಿಸ್ತಾ ಇರಲಿಲ್ಲ. ಯಾಕಂದರೆ ಅದು ಒಂದು ಅಂಟು ರೋಗದ ರೀತಿಯಲ್ಲಿ ಎಲ್ಲರೂ ನೋಡ್ತಾ ಇದ್ರಲ್ವ, ಮಾತಾಡ್ಸಿದ್ರೆ ನಮಗೆಲ್ಲಿ ಬಂದ್ಬಿಡುತ್ತಾ ಆ ಕಾಯಿಲೆ ಅಂತ ಹೇಳಿ ಮಾರು ದೂರ ಹಾರ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಮನುಷ್ಯರನ್ನ ನಂಬೋದಕ್ಕಿಂತ ಗುರುವನ್ನೇ ನಂಬಿಡೋಣ, ಇಷ್ಟು ವರ್ಷಗಳ ಕಾಲ ಅವ್ರು ನನ್ನ ಜೊತೆಗಿದ್ದಾರೆ ಅಂದರೆ ಇಂಥ ಸಂದರ್ಭದಲ್ಲಿ ಅವ್ರು ನನ್ನ ಕೈ ಬಿಡ್ತಾರಾ ಅನ್ನುವ ಒಂದೇ ಒಂದು ವಿಶ್ವಾಸದಿಂದ ಅವರ ಪಾದಗಳಲ್ಲಿ ಶರಣಾದೆ. ಅದಕ್ಕೆ ತಕ್ಕ ಹಾಗೆ ನನ್ನ ಜೀವಿತದಲ್ಲಿ ನಾನು ಅನೇಕ ರೀತಿಯ ಸುಧಾರಣೆಗಳನ್ನು, ಸಂತೋಷಗಳನ್ನು, ಒಂದು ಒಳ್ಳೆಯ ನೆಮ್ಮದಿಯ ಜೀವನವನ್ನು ಕಂಡುಕೊಂಡಿದ್ದೀನಿ ಸ್ನೇಹಿತರೆ. ಜನ ಏನಾದರೂ ನಮಗೆ ಕೊಟ್ಟರೆ ಒಂದೊಂದು ಸಾರಿ ಅದನ್ನು ನಮ್ಮ ಮನೆಯೊಳಗೆ ತಗೊಂಡು ಬರೋದಕ್ಕಿಂತ ಮೊದಲೇ ಒಂದೊಂದು ಸಾರಿ ನನಗೆ ವಾಪಸ್ ಕೊಡು ಅಂತೇಳಿ ಕಿತ್ಕೊಳ್ಳೋ ಜನ ಇರ್ತಾರೆ. ಆದರೆ ಆ ಗುರು ಏನಾದರೂ ಕೊಟ್ಟರೆ ಅದು ಯಾವಾಗಲೂ ಶಾಶ್ವತವಾಗಿ ನಮ್ಮ ಬಳಿ ಇರುವಂತೆ ಕೊಡ್ತಾರೆ. ಹಾಗಾಗಿ ಹಾಗಾಗಿ ಜಗತ್ತು ಮಾಯೆಯ ಅಂಧಕಾರದಲ್ಲೇ ಮುಳುಗಿದೆ. ಆ ಮಾಯೆಯಿಂದ ಹೊರಗೆ ಬರಬೇಕು ಅಂದರೆ ಆ ಗುರುವಿನ ಶರಣದಲ್ಲಿ ಶರಣಾಗಬೇಕು, ಅವರ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಬೇಕು. ಆಗ ನಿಮ್ಮ ಜೀವನದಲ್ಲಿ ಎಂತಹ ಅದ್ಭುತ ಘಟನೆಗಳು ಘಟಿಸ್ತವೆ ಅಂತೇಳಿ ನಿಮಗೆ ತಿಳಿತಾ ಹೋಗುತ್ತೆ. ಮೊದಲ ಬಾರಿಗೆ ಸಚ್ಚರಿತ್ರೆಯ ಪಾರಾಯಣವನ್ನು ಓದ್ತಾ ಇದ್ದೀರಾ ಅಂದರೆ ಶುದ್ಧವಾದ ಭಾವದೊಂದಿಗೆ ನೀವೇ ನನಗೆಲ್ಲ ಅನ್ನೋ ರೀತಿಯಲ್ಲಿ ಸಮರ್ಪಣೆಯಾಗಿ ನಾವು ಸಚ್ಚರಿತ್ರೆ ಪಾರಾಯಣವನ್ನು ಮಾಡಿದಾಗ ಹಾಗೆ ಬೇಗನೆ ಫಲ ಸಿಗುತ್ತೆ. ಸ್ವಲ್ಪ ಅನುಮಾನ ಸಂದೇಹ ಆಗುತ್ತೋ ಇಲ್ವೋ ಅನ್ನೋ ರೀತಿಲಿ ನೀವು ಏನಾದರೂ ಒಂದು ಅನುಮಾನವನ್ನು ವ್ಯಕ್ತಪಡಿಸಿದಾಗ ಕೆಲವು ಪರೀಕ್ಷೆಗಳನ್ನು ಎದುರಿಸಲೇಬೇಕಾಗತ್ತೆ. ಗುರುವು ಕೆಲವು ಪರೀಕ್ಷೆಗಳನ್ನು ಕೊಟ್ಟು ನಮ್ಮನ್ನು ಕೆಲವೊಂದು ಸಾರಿ ಆ ಕಡೆ ಈ ಕಡೆ ಮಾಡಿ ನಾವು ಪೂರ್ಣವಾಗಿ ಅವರ ಪಾದಗಳಲ್ಲಿ ಶರಣಾಗುವಂತೆ ಮಾಡಿಕೊಂಡು ಶಾಶ್ವತವಾದ ಸುಖ ಶಾಂತಿ ನೆಮ್ಮದಿಯನ್ನು ಕೊಡ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಅವರ ಶರಣದಲ್ಲಿ ನಾವಿದ್ದೀವಿ ಅಂದರೆ ಅವರೆಂದಿಗೂ ನಮ್ಮನ್ನು ಕೈ ಬಿಡೋದಿಲ್ಲ. ಕೆಲವು ಪಾಠಗಳನ್ನು, ಕೆಲವು ಪರೀಕ್ಷೆಗಳನ್ನಂತೂ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಸಾಯಿ ಸಚ್ಚರಿತ್ರೆ ಕೇವಲ ಕಥೆಯಲ್ಲ, ಅದು ಬಾಬಾರವರ ಜೀವಂತ ಉಪಸ್ಥಿತಿಯಾಗಿದೆ. ಹಾಗಾಗಿ ಶುದ್ಧವಾದ ಭಾವದೊಂದಿಗೆ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಿ, ಖಂಡಿತ ಎಲ್ಲ ರೀತಿಯಲ್ಲೂ ನಿಮಗೆ ಶುಭವಾಗ್ತಾನೆ ಬರುತ್ತೆ. ನಿಮ್ಮ ಮಕ್ಕಳ ಪರವಾಗಿ ಓದ್ಬೋದು, ಯಾರಿಗೂ ಹುಷಾರಿಲ್ಲ ಅಂದರೆ ಅವರ ಪರವಾಗಿ ಓದ್ಬೋದು, ಹಾಗೆ ಇನ್ಯಾರಿಗೋ ಒಳ್ಳೇದಾಗಲಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನೀವು ಸಾಯಿ ಸಚ್ಚರಿತ್ರೆಯನ್ನು ಕೂಡ ಪಾರಾಯಣವನ್ನು ಮಾಡ್ಬೋದು.
ಎಲ್ಲವನ್ನ ಆ ಗುರು ಗಮನಿಸ್ತಾ ಹೋಗ್ತಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚಿನ ಫಲವನ್ನೇ ಕೊಡ್ತಾ ಹೋಗ್ತಾರೆ. ಯಾರದ್ದೋ ಕಷ್ಟ ನಿವಾರಣೆ ಆಗಲಿ ಅಂತೇಳಿ ನೀವು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಓದಿದರೆ ಅವರ ಕಷ್ಟವನ್ನಷ್ಟೇ ಬಾಬಾ ಬಗೆಹರಿಸೋದಿಲ್ಲ, ನಿಮ್ಮ ಒಂದು ಒಳ್ಳೆಯ ಮನಸ್ಥಿತಿಯನ್ನು ತೂಗಿ ಅಳೆದು ಅದರ ಜೊತೆಗೆ ನಿಮ್ಮನ್ನು ಕೂಡ ಉದ್ಧರಿಸ್ತಾರೆ, ನಿಮ್ಮನ್ನು ಕೂಡ ಇನ್ನೂ ಉನ್ನತವಾಗಿಸ್ತಾರೆ, ವಿಶೇಷವಾಗಿಸ್ತಾ ಹೋಗ್ತಾರೆ. ಅಂತಹ ಕರುಣಾಮಯಿ, ಅಂತಹ ದಯಾಮಯಿ, ಅಂಥ ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಹಾಗೆ ಕೆಲವರು ಅದನ್ನು ಹೇಳಿ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಇವತ್ತು ನಾನು ಸಾಯಿ ಸಚ್ಚರಿತ್ರೆಯನ್ನು ಓದಿ ನನ್ನ ಜೀವನದಲ್ಲಿ ಒಂದು ಅದ್ಭುತವಾದ ಪರಿವರ್ತನೆಯನ್ನು ಮಾಡಿಕೊಂಡಿರುವ ಒಂದು ಸತ್ಯ ಘಟನೆಯನ್ನು ವಿವರಿಸಿದ್ದೀನಿ. ಹಾಗಾಗಿ ಹಾಗೆ ನಾಳೆ ದಿನ ನಾನು ಬೇರೆ ರಾಜ್ಯದಿಂದ ನನಗೊಬ್ಬರು ಸಾಯಿ ಸಚ್ಚರಿತ್ರೆಯನ್ನು ಓದಿ ಅವರ ಜೀವನದಲ್ಲಿ ಯಾವ ರೀತಿ ಪರಿವರ್ತನೆಯನ್ನು ಕಂಡುಕೊಂಡಿದ್ದಾರೆ ಅನ್ನುವ ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೊಳ್ತೀನಿ. ಸಾಯಿ ಸಚ್ಚರಿತ್ರೆಯ ಪಾರಾಯಣದಿಂದ ನಿಮ್ಮ ಜೀವನದಲ್ಲಿ ನೀವು ಸುಖ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ಬೋದು. ಸಾಯಿ ಸಚ್ಚರಿತ್ರೆ ಕೇವಲ ಗ್ರಂಥವಲ್ಲ, ಅಕ್ಷರವಲ್ಲ, ಬಾಬಾರವರ ಪವಿತ್ರವಾದ ಜೀವಂತ ಉಪಸ್ಥಿತಿಯೇ ಆಗಿದೆ ಅನ್ನೋದು ನಿಮ್ಮ ಅನಿಸಿಕೆಯೂ ಆದರೆ ಸಾಯಿ ರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ಸಾಯಿ ಸಚ್ಚರಿತ್ರೆಯನ್ನು ಓದಿ ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಪವಾಡವಾಗಿದೆ ಅಂದರೆ ಖಂಡಿತವಾಗಿಯೂ ಅದನ್ನು ಶೇರ್ ಮಾಡ್ಕೊಳ್ಳಿ. ನಮಸ್ತೆ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.